ವರನಟ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್. ಕನ್ನಡದ ಖ್ಯಾತ ನಟ ಲೋಕೇಶ್ ಮತ್ತು ಅವರ ಪತ್ನಿ ಗಿರಿಜಾ ಲೋಕೇಶ್. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಅವರ ಪತ್ನಿ ಭಾರತಿ ವಿಷ್ಣುವರ್ಧನ್. ಕನ್ನಡದ ಖ್ಯಾತ ಪೋಷಕ ನಟ ದೊಡ್ಡಣ್ಣ ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ಕನ್ನಡದ ಖ್ಯಾತ ನಟ ದೇವರಾಜ್ ಮತ್ತು ಅವರ ಪತ್ನಿ ಚಂದ್ರಲೇಖ. ನಟ ಅರ್ಜುನ್ ಸರ್ಜಾ ಮತ್ತು ಅವರ ಪತ್ನಿ ನಿವೇದಿತಾ. ನವರಸ ನಾಯಕ ಜಗ್ಗೇಶ್ ಮತ್ತು ಅವರ ಪತ್ನಿ ಪರಿಮಳ ಜಗ್ಗೇಶ್. ನಟ ಕೋಮಲ್ ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ಖ್ಯಾತ ನಟ ಅನಂತ್ನಾಗ್ ಮತ್ತು ಅವರ ಪತ್ನಿ ಖ್ಯಾತ ನಟಿ ಗಾಯತ್ರಿ. ನಟ ಸುಂದರ್ ರಾಜ್ ಮತ್ತು ಅವರ ಪತ್ನಿ ಪ್ರಮೀಳಾ ಜೋಷಾಯಿ. ನಟ ಮೋಹನ್ ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ನಟ ರವಿಶಂಕರ್ ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ನಟ ಸಾಯಿ ಕುಮಾರ್ ಮತ್ತು ಅವರ ಪತ್ನಿ ಸುರೇಖಾ. ನಟ ರೆಬಲ್ ಸ್ಟಾರ್ ಅಂಬರೀಷ್ ಮತ್ತು ಅವರ ಪತ್ನಿ ನಟಿ ಸುಮಲತಾ ಅಂಬರೀಷ್. ನಟ ರಾಮ್ಕುಮಾರ್ ಮತ್ತು ಅವರ ಪತ್ನಿ ಪೂರ್ಣಿಮಾ. ಕನ್ನಡದ ಖ್ಯಾತ ಹಾಸ್ಯ ನಟ ಸಾಧು ಕೋಕಿಲ ಮತ್ತು ಅವರ ಪತ್ನಿ. ಪ್ರಣಯರಾಜ ಶ್ರೀನಾಥ್ ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ನಟ ಶರತ್ ಲೋಹಿತಾಶ್ವ ಅವರ ಪತ್ನಿ ಮತ್ತು ಅವರ ಸುಂದರ ಕುಟುಂಬ. ನಟ ಸಿಹಿ ಕಹಿ ಚಂದ್ರು ಮತ್ತು ಅವರ ಪತ್ನಿ ನಟಿ ಸಿಹಿ ಕಹಿ ಗೀತಾ. ನಟ ರಂಗಾಯಣ ರಘು ಮತ್ತು ಅವರ ಪತ್ನಿ ಮಂಗಳ. ನಟ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಅವರ ಪತ್ನಿ ಮಂಗಳ. ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್. ನಟ ರಿಯಲ್ ಸ್ಟಾರ್ ಉಪೇಂದ್ರ ಮತ್ತು ಅವರ ಪತ್ನಿ ನಟಿ ಪ್ರಿಯಾಂಕಾ ಉಪೇಂದ್ರ. ನಟ ನಿರ್ದೇಶಕ ಪ್ರೇಮ್ ಮತ್ತು ಅವರ ಪತ್ನಿ ನಟಿ ರಕ್ಷಿತಾ. ನಟ ರವಿಶಂಕರ್ ಗೌಡ ಮತ್ತು ಅವರ ಪತ್ನಿ ಸಂಗೀತಾ. ನಟ ಜೈ ಜಗದೀಶ್ ಮತ್ತು ಅವರ ಪತ್ನಿ ನಟಿ ವಿಜಯಲಕ್ಷ್ಮಿ ಸಿಂಗ್. ನಟ ಪ್ರಕಾಶ್ ರೈ ಮತ್ತು ಅವರ ಪತ್ನಿ. ನಟ ರಮೇಶ್ ಅರವಿಂದ್ ಮತ್ತು ಅವರ ಪತ್ನಿ ಅರ್ಚನಾ. ನಟ ಅವಿನಾಶ್ ಮತ್ತು ಅವರ ಪತ್ನಿ ನಟಿ ಮಾಲವಿಕಾ ಅವಿನಾಶ್. ನಟ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತು ಅವರ ಪತ್ನಿ ಸುಮತಿ.
ನಟ ಅರುಣ್ ಸಾಗರ್ ಮತ್ತು ಅವರ ಪತ್ನಿ ಮೀರಾ ಅರುಣ್ ಸಾಗರ್. ನಟ ವಿಜಯ ರಾಘವೇಂದ್ರ ಮತ್ತು ಅವರ ಪತ್ನಿ ಸ್ಪಂದನಾ. ನಟ ಶ್ರೀಮುರಳಿ ಮತ್ತು ಅವರ ಪತ್ನಿ ಶ್ರೀವಿದ್ಯಾ. ನಟ ಕಿಚ್ಚ ಸುದೀಪ್ ಮತ್ತು ಅವರ ಪತ್ನಿ ಪ್ರಿಯಾ ಸುದೀಪ್. ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಅವರ ಪತ್ನಿ ವಿಜಯಲಕ್ಷ್ಮಿ. ನಟ ರಾಕಿಂಗ್ ಸ್ಟಾರ್ ಯಶ್ ಮತ್ತು ಅವರ ಪತ್ನಿ ನಟಿ ರಾಧಿಕಾ ಪಂಡಿತ್. ಧ್ರುವ ಸರ್ಜಾ ಮತ್ತು ಅವರ ಪತ್ನಿ ಪ್ರೇರಣಾ. ನಟ ಯುವ ರಾಜ್ಕುಮಾರ್ ಮತ್ತು ಅವರ ಪತ್ನಿ ಶ್ರೀದೇವಿ ಭೈರಪ್ಪ. ನಟ ವಿಜಯ್ ಕಾಶಿ ಮತ್ತು ಅವರ ಪತ್ನಿ ವೈಜಯಂತಿ ಕಾಶಿ. ನಟ ಸುಂದರ್ ಮತ್ತು ಅವರ ಪತ್ನಿ ವೀಣಾ ಸುಂದರ್. ನಟ ಪುನೀತ್ ರಾಜ್ಕುಮಾರ್ ಮತ್ತು ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್. ನಟ ಚಿರಂಜೀವಿ ಸರ್ಜಾ ಮತ್ತು ಅವರ ಪತ್ನಿ ನಟಿ ಮೇಘನಾ ರಾಜ್. ನಟ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಅವರ ಪತ್ನಿ ಶಿಲ್ಪಾ ಗಣೇಶ್. ನಟ ನಿರೂಪ್ ಭಂಡಾರಿ ಮತ್ತು ಅವರ ಪತ್ನಿ ಧನ್ಯಾ. ನಟ ನವೀನ್ ಕೃಷ್ಣ ಮತ್ತು ಅವರ ಪತ್ನಿ. ಕನ್ನಡದ ನಟ ಶಂಕರ್ ಅಶ್ವಥ್ ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ಕನ್ನಡದ ನಟ ವಿನೋದ್ ಪ್ರಭಾಕರ್ ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ನಟ ರಾಜಕಾರಣಿ ಕುಮಾರ್ ಬಂಗಾರಪ್ಪ ಮತ್ತು ಅವರ ಪತ್ನಿ ವಿದ್ಯುಲತಾ. ನಟ ಅನಿರುದ್ಧ್ ಮತ್ತು ಅವರ ಪತ್ನಿ. ನಟ ತಬಲಾ ನಾಣಿ ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ಥ್ರಿಲ್ಲರ್ ಮಂಜು ಮತ್ತು ಅವರ ಪತ್ನಿಯ ಸುಂದರ ಕ್ಷಣಗಳು. ನಟ ಸುಪ್ರೀಂ ಹೀರೋ ಶಶಿಕುಮಾರ್ ಮತ್ತು ಅವರ ಪತ್ನಿ ಸರಸ್ವತಿ. ನಟ ಶರಣ್ ಮತ್ತು ಅವರ ಪತ್ನಿ ಮತ್ತು ಅವರ ಸುಂದರ ಕುಟುಂಬದ ಕ್ಷಣಗಳು. ಹಿರಿಯ ನಟ ದ್ವಾರಕೀಶ್ ಮತ್ತು ಅವರ ಪತ್ನಿ. ದಕ್ಷಿಣ ಭಾರತದ ಖ್ಯಾತ ನಟ ಕಿಶೋರ್ ಮತ್ತು ಅವರ ಪತ್ನಿ ವಿಶಾಲ. ಆ ದಿನಗಳು ಚಿತ್ರದ ಖ್ಯಾತಿಯ ನಟ ಅತುಲ್ ಕುಲಕರ್ಣಿ ಮತ್ತು ಅವರ ಪತ್ನಿ ಗೀತಾಂಜಲಿ ಕುಲಕರ್ಣಿ. ನಟ ಪ್ರಮೋದ್ ಶೆಟ್ಟಿ ಮತ್ತು ಅವರ ಪತ್ನಿ ಸುಪ್ರೀತಾ ಶೆಟ್ಟಿ. ನಟ ರಿಷಬ್ ಶೆಟ್ಟಿ ಮತ್ತು ಅವರ ಪತ್ನಿ ಪ್ರಗತಿ ಶೆಟ್ಟಿ. ಕವಲುದಾರಿ ಸಿನಿಮಾ ಖ್ಯಾತಿಯ ನಟ ರಿಷಿ ಮತ್ತು ಅವರ ಪತ್ನಿ. ನೆನಪಿರಲಿ ಸಿನಿಮಾ ಖ್ಯಾತಿಯ ಲವ್ಲಿ ಸ್ಟಾರ್ ಪ್ರೇಮ್ ಮತ್ತು ಅವರ ಪತ್ನಿ.
ಕನ್ನಡದ ಖ್ಯಾತ ನಟ ದುನಿಯಾ ವಿಜಯ್ ಮತ್ತು ಅವರ ಪತ್ನಿಯರು. ಕನ್ನಡದ ನಟ ಧರ್ಮ ಮತ್ತು ಅವರ ಪತ್ನಿ. ದಕ್ಷಿಣ ಭಾರತದ ಖ್ಯಾತ ನಟ ರಘುವರನ್ ಮತ್ತು ಅವರ ಪತ್ನಿ ನಟಿ ರೋಹಿಣಿ. ಕನ್ನಡದ ಖ್ಯಾತ ಪೋಷಕ ನಟ ಅಚ್ಯುತ್ ಕುಮಾರ್ ಮತ್ತು ಅವರ ಪತ್ನಿ ನಂದಿನಿ ಪಟವರ್ಧನ್. ನಟ ಅಜಯ್ ರಾವ್ ಮತ್ತು ಅವರ ಪತ್ನಿ ಸಪ್ನಾ. ನಟ ರಘು ಮುಖರ್ಜಿ ಮತ್ತು ಅವರ ಪತ್ನಿ ನಟಿ ಅನು ಪ್ರಭಾಕರ್. ನಟ ಡಾರ್ಲಿಂಗ್ ಕೃಷ್ಣ ಮತ್ತು ಅವರ ಪತ್ನಿ ನಟಿ ಮಿಲನಾ ನಾಗರಾಜ್. ನಟ ದಿಗಂತ್ ಮತ್ತು ಅವರ ಪತ್ನಿ ಐಂದ್ರಿತಾ ರೈ. ಕೆಜಿಎಫ್ ಸಿನಿಮಾ ಖ್ಯಾತಿಯ ಗರುಡರಾಮ್ ಮತ್ತು ಅವರ ಪತ್ನಿ. ನಟ ಮಂಡ್ಯ ರಮೇಶ್ ಮತ್ತು ಅವರ ಪತ್ನಿ ಸರೋಜಾ ಹೆಗಡೆ. ನಟ ಕಿರಣ್ ಶ್ರೀನಿವಾಸ್ ಮತ್ತು ಅವರ ಪತ್ನಿ ಹಿತಾ ಚಂದ್ರಶೇಖರ್. ನಟ ಶಂಕರ್ ನಾಗ್ ಮತ್ತು ಅವರ ಪತ್ನಿ ನಟಿ ಅರುಂಧತಿ ನಾಗ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ನಟ ಯಾರು ಎಂದು ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.